Chikkamagaluru ನಗರ ಹೊರವಲಯದ ಕಸಕನಾಯಕನಹಟ್ಟಿ ಗ್ರಾಮದ ಸರ್ವೆ ನಂಬರ್ 326/2ರಲ್ಲಿ ಕೆಲ ಪ್ರಭಾವಿಗಳು ನಕಲಿ ದಾಖಲೆಯನ್ನ ಸೃಷ್ಟಿಸಿ ಅಕ್ರಮವಾಗಿ ಲೇಔಟ್ ನಿರ್ಮಾಣ ಮಾಡ್ತಿದ್ದಾರೆ ಎಂದು ಹರಿಜನ ಕೇರಿ ಗ್ರಾಮ ಠಾಣಾ ವ್ಯಾಪ್ತಿಯ ಸಾರ್ವಜನಿಕರು ಅಸಮಾಧಾನವನ್ನ ಹೊರಹಾಕಿದ್ದಾರೆ. Chikkamagaluru ತಾಲೂಕು ತಹಶೀಲ್ದಾರರಿಗೆ ಅಕ್ರಮ ಭೂ ಕಬಳಿಕೆಯ ವಿರುದ್ಧ ಸೂಕ್ತ ಕ್ರಮ ವಹಿಸುವಂತೆ ಮನವಿಯನ್ನ ಮಾಡಿ ಮಾತನಾಡಿದರು.
ಕಳೆದ 2.5 ವರ್ಷದಿಂದ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಏನಂದ್ರೆ ಇವತ್ತು ನಮ್ಮ ಗ್ರಾಮದ ಅಸ್ತಿತ್ವವನ್ನು ಉಳಿಸ್ಕೋಬೇಕಂತೇಳಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹೆಚ್ಚು ಬಹುತೇಕ ಗ್ರಾಮ ಠಾಣೆಗಳು ಇವತ್ತು ಭೂಗಳ್ಳರ ಪಾಲಾಗ್ತದೆ. ಅದರಲ್ಲೂ ನಮ್ಮ ಉಪ್ಪಳ್ಳಿ ಗ್ರಾಮದ ಸರ್ವೆ ನಂಬರಲ್ಲಿ ಒಂದು 3 ಎಕರೆ 27 ಕುಂಟೆ, ಇನ್ನೊಂದು 3 ಎಕರೆ 25 ಕುಂಟೆ ಜಾಗ ಇವತ್ತು ಭೂ ಕಬಳಿಕೆ ಆಗಿದೆ. ಕಬಳಿಕೆ ಆಗಿ ಅದು ಇವತ್ತು ಲೇಔಟ್ ಆಗಿ ನಿರ್ಮಾಣ ಆಗ್ತದೆ. ಇದನ್ನ ನಾವು ಸರ್ಕಾರ ಮತ್ತೆ ಅಧಿಕಾರಿಗಳ ಮಧ್ಯೆ ಪ್ರವೇಶ ಮಾಡಿ ತಡೆ ಹಿಡಿಬೇಕಂತೇಳಿ ಹಲವಾರು ಬಾರಿ ಹೋರಾಟವನ್ನು ಮಾಡಿದ್ವಿ, ಏನೂ ಪ್ರಯೋಜನ ಆಗಿಲ್ಲ. ಜೊತೆಗೆ ಕೆಳಗಿನ ಕಸಾಯಕನಹಳ್ಳಿ ಮತ್ತೆ ಮೇಲಿನ ಕಸಾಯಕನಹಳ್ಳಿ ಈ ಎರಡು ಗ್ರಾಮಗಳು ಹರಿಜನ ಕೇರಿಗಳು. ಅಲ್ಲಿ ನಮ್ಮ ಪೂರ್ವಜರು ವಾಸವಾಗಿದ್ರಲ್ಲಿ ಪ್ಲೇಗ್ನಂತಹ ಮಾರಕ ರೋಗ ಬಂದು ಅಲ್ಲಿಂದ ಜನ ಬೇರೆಡೆಗೆ ಪಲಾಯನಗೈದ್ರು. ಇದನ್ನೇ ಒಂದು ಅವಕಾಶವನ್ನ ಸರಿಯಾಗಿ ಉಪಯೋಗಿಸ್ಕೊಂಡು ಭೂಗಳ್ಳರು ತಮ್ಮ ಇದನ್ನ ಸಾಧಿಸಿದ್ದಾರೆ. ಹಾಗಾಗಿ ನಾವು ತಹಸೀಲ್ದಾರ್ಗೆ ಇವತ್ತು ಮನವಿ ಕೊಟ್ಟಿದ್ದೀವಿ, ತುರ್ತಾಗಿ ಇವತ್ತೇ ನೀವು ಸ್ಥಳ ಪರಿಶೀಲನೆ ಮಾಡಿ ಇದನ್ನ ಲೇಔಟ್ ಅನ್ನು ರದ್ದು ಮಾಡಿ, ಜೊತೆಗೆ ಅಲ್ಲಿನ ಏನು ನಿವೇಶನವನ್ನ ಸರ್ವೆ ಕಾರ್ಯ ಮಾಡಿ ಇವತ್ತು ನಿವೇಶನ ರೈತರಿಗೆ ಅಲ್ಲಿನ ನಿವೇಶನ ಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ತಹಸೀಲ್ದಾರ್ನ ಭೇಟಿ ಮಾಡಿದ್ವಿ. ಇವತ್ತು ನಾನು ರಾಜು ಹರ್, ಅಧ್ಯಕ್ಷರು, ವಿವೇಕಾನಂದ ಯುವಕ ಸಂಘ.
ಏನು ನಮ್ಮ ಉಪ್ಪಳ್ಳಿ ಗ್ರಾಮದ ಎಲ್ಲ ನಮ್ಮ ಬಂಧುಗಳು ತಹಸೀಲ್ದಾರ್ನ ಮೀಟ್ ಆಗಿ ಬಂದಿದ್ದ ಉದ್ದೇಶ ಏನಪ್ಪಾ ಅಂತಂದ್ರೆ, ಉಪ್ಪಳ್ಳಿ ಅಂತಕ್ಕಂಥ ಗ್ರಾಮ ಒಂದು ಹಳೆಯ ಗ್ರಾಮ. ಸುಮಾರು 2 ಎಕರೆ 2.5 ಎಕರೆ ಜಾಗದಲ್ಲಿ ವಾಸವಾಗಿದ್ದಂತ ಗ್ರಾಮದಲ್ಲಿ ವಾಸವಾಗಿದ್ರು. ಬಹುಶಃ ಹಿಂದೆ ಎಲ್ಲ ಗೊತ್ತಿತ್ತು ನಿಮಗೆ, ಪ್ಲೇಗ್ ಅಂತಕ್ಕಂಥದ್ದು ಬರ್ತಾ ಇತ್ತು. ಅವಾಗ ಏನ್ ಮಾಡು, ಊರೂರ್ನೇ ಖಾಲಿ ಮಾಡೋರು. ಅವರು ಆ ಜಾಗನ ಖಾಲಿ ಮಾಡಿ ಇನ್ನೊಂದು ಜಾಗಕ್ಕೆ ಬಂದು ವಾಸವಾಗಿ ಮನೆ ಕಟ್ಕೊಳ್ಳಿಕ್ಕೆ ವಾಸವಾಗಿ ಇರ್ಲಿಕ್ಕೆ ಬಂದಂತ ಜನ. ಆ ಜಾಗ ಹಾಗೆ ಖಾಲಿ ಉಳಿದಿತ್ತು. ಬಹುಶಃ ಇವಾಗಿನ ಜನಸಂಖ್ಯೆ ಜಾಸ್ತಿ ಆದ ಸಂದರ್ಭದಲ್ಲಿ, ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳೆಲ್ಲ ಜಾಸ್ತಿ ಆದ ಸಂದರ್ಭದಲ್ಲಿ ಒಂದೊಂದು ಮನೆಯಲ್ಲಿ ಮೂರ್ ಮೂರು ಸಂಸಾರ, ನಾಲ್ಕ್ ನಾಲ್ಕು ಸಂಸಾರ, ಎರಡೆರಡು ಸಂಸಾರ ವಾಸ ಮಾಡುವಂತ ಪರಿಸ್ಥಿತಿ ಬಂತು. ಬಂದಂತ ಸಂದರ್ಭದಲ್ಲಿ ನಮ್ದು ಏನು ಹಳೆ ಜಾಗ ಇತ್ತು, ಆ ಜಾಗನ ನಮಗೆ ಬೇಕು, ಇದು ನಾವು ಇದರಲ್ಲಿ ಮನೆ ಕಟ್ಕೋಬೇಕು, ವಾಸವಾಗಿರ್ಬೇಕು, ನಮ್ಮ ಪೂರ್ವಗಿರಿ ಜಾಗ ಇದು ನಮಗೆ ಬೇಕು ಅಂತಕ್ಕಂಥ ಹಕ್ಕು ನಮ್ದು ಇದು ಅಂತಕ್ಕಂಥ ಎಲ್ಲರೂ ಗ್ರಾಮಸ್ಥರೆಲ್ಲ ಬಂದು ಈ ಕೇಳಿದಾಗ ಇಲ್ಲಿ ಭೂಗಳ್ರು ಆ ಜಾಗನ ಲೇಔಟ್ ಮಾಡಕ್ಕೆ, ಆ ಜಾಗನ ಲೇಔಟ್ ಮಾಡಿ ಅವರು ಹಣ ಗಳಿಸ್ಲಿಕ್ಕೆ ಬಡವ್ರ ಜಾಗನ ಹೊಡೆದಿದ್ದಾರೆ. ಇದಕ್ಕೆ ತಹಸೀಲ್ದಾರರು ಮತ್ತೆ ಸರ್ಕಾರ ಮತ್ತೆ DC ಅವರು, ಈ ರೆವಿನ್ಯೂ ಡಿಪಾರ್ಟ್ಮೆಂಟು ಎಲ್ಲರೂ ಇದಕ್ಕೆ ಮಧ್ಯಪ್ರವೇಶ ಮಾಡಬೇಕು. ಏನು ಈ ನಮ್ಮ ಏನು ಪರಿಶಿಷ್ಟ ವರ್ಗದ ಸಮಾಜದ ಬಂಧುಗಳಿದ್ದಾರೆ, ಒಂದೊಂದು ಮನೇಲಿ ನಾಲ್ಕು ನಾಲ್ಕು ಜನ, ಮೂರು ಮೂರು ಜನ ಸಂಸಾರವನ್ನು ಹೂಡಿದ್ದಾರೆ, ಅವರಿಗೆ ನ್ಯಾಯ ಕೊಡಿಸ್ಬೇಕು. ಹಾಗಾಗಿ ತಹಸೀಲ್ದಾರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಏನು ಇದರಿಂದ ಅವ್ರ ಹಕ್ಕು ಅವ್ರಿಗೆ ಸಿಗ್ಬೇಕಂತಕ್ಕಂಥ ಮಾತನ್ನು ಹೇಳಿ ಅವ್ರಿಗೆ ಮನವಿ ಕೊಟ್ಟಿದ್ದೇವೆ. ಅವ್ರು ಸಂಪೂರ್ಣ ಒಪ್ಕೊಂಡಿದ್ದಾರೆ, ಇದಕ್ಕೆ ನ್ಯಾಯ ಕೊಡಿಸ್ತೀನಿ ಅಂತ. ಬಹುಶಃ ಇದಕ್ಕೆ ಈ ಸಮಾಜಕ್ಕೆ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಇದಕ್ಕೆ ಹೋರಾಟವನ್ನು ಮಾಡ್ತೇವೆ. ಈ ಉಸ್ತುವಾರಿ ಸಚಿವರಿಗೂ ಕೂಡ ಮುತ್ತಿಗೆ ಹಾಕ್ತೇವೆ. ಕಟಾರಿ ಅವರು ಇದ್ದಾರೆ, ಕಟಾರಿ ಅವರು ಈ ತರ ಸಮಸ್ಯೆ ಆದಾಗ ಮಧ್ಯಪ್ರವೇಶ ವಹಿಸಿ ನ್ಯಾಯ ಕೊಡ್ತೀನಿ, ನ್ಯಾಯ ಅವರಿಂದ ಸಿಗ್ತದೆ ಅಂತ ಮಾತು ಈಗ ಎಲ್ರಿಗೂ ಭರವಸೆ ಇದೆ. ಬಹುಶಃ ಅವ್ರು ಸಿಗ್ಲಿಲ್ಲ ಅಂತಂದ್ರೆ ಅವ್ರನ್ನೂ ಕೂಡ ಭೇಟಿಯಾಗಿ ಇದು ಮನವಿಯನ್ನು ಕೊಡ್ತೇವೆ. ಅವರನ್ನು ಕೂಡ ಭೇಟಿಯಾಗಿ ಏನಾರ ಮನವಿ ಕೊಟ್ಟ ನಂತರ ಇದು ಸರಿಯಾಗ್ಲಿಲ್ಲ ಅಂತಂದ್ರೆ ಅವರಿಗೂ ಮುತ್ತಿಗೆ ಹಾಕುವಂತ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ.
Isiri Today, voice of democracy.